ಬೇರೆ ಊರಿಗೆ ಹೋದಾಗ ಹೋಟೆಲ್ ರೆಸ್ಟೋರೆಂಟ್ಗೆ ಹೋಗಿ ಊಟ ಮಾಡೋದು ಬಹಳ ಕಾಮನ್. ಆಗ ಕೆಲವು ಹೋಟೆಲ್ಗಳಲ್ಲಿ ಕಡಿಮೆ ಬೆಲೆಗೆ ಆಹಾರ ಸಿಕ್ಕರೆ ಇನ್ನು ಕೆಲವು ಹೋಟೆಲ್ಗಳಲ್ಲಿ ಅದೇ ಆಹಾರಕ್ಕಾಗಿ ಹೆಚ್ಚು ದುಡ್ಡು ಕೊಡ್ಬೇಕಾಗತ್ತೆ. ಈಗ ಇದೇ ರೀತಿಯ ಘಟನೆಯೊಂದು ಅಯೋಧ್ಯೆಯಲ್ಲಿ ಸಂಭವಿಸಿದೆ. ಒಂದು ಟೀಗೆ ಐವತ್ತೈದು ರೂಪಾಯಿ ಮತ್ತು ಟೋಸ್ಟ್ಗೆ ಅರವತ್ತೈದು ರೂಪಾಯಿ ಪಾವತಿಸಿರುವ ಬಿಲ್ ರಾಮ್ ನಾಮ್ ಕಿ ಲೂಟ್ ಹೈ, ಲೂಟ್ ಸಕೇತು ಲೂಟ್ ಎಂಬ ಕ್ಯಾಪ್ಷನ್ ನೊಂದಿಗೆ ಒಬ್ಬ ವ್ಯಕ್ತಿ social media ದಲ್ಲಿ ಪೋಸ್ಟ್ ಮಾಡಿದ್ದು, ಈಗ ಅದು ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಇದಕ್ಕೆ ಜನ ಕಾಮೆಂಟ್ಗಳ ಸುರಿಮಳೆಯನ್ನೇ ಸುರಿಸಿದ್ದಾರೆ. ನೀವು ತೀರ್ಥಯಾತ್ರೆಯನ್ನ ಪ್ರವಾಸಿ ತಾಣವನ್ನಾಗಿ ಮಾಡಿದ್ರೆ ಗೌರವ ಎಲ್ಲಿಂದ ಬರುತ್ತೆ? ಇನ್ನೂರು ರೂಪಾಯಿ ಮೌಲ್ಯದ ಕೆಫೆ ಕಾಫಿ ಡೇ ಜೊತೆ ಐದರಿಂದ ಹತ್ತು ರೂಪಾಯಿಗೆ ಚಹಾ ಸಿಗುವ ಅಂಗಡಿಗಳು ಕೂಡ ಇರುತ್ತೆ. ನೀವು ಅದನ್ನ ನೋಡ್ಲಿಲ್ವೇ ಎಂದು ಕಮೆಂಟ್ ಬಾಕ್ಸ್ ನಲ್ಲಿ ಕಿಡಿಕಾರಿದ್ದಾರೆ.